ನಮಸ್ಕಾರ ಕರ್ನಾಟಕ. ಬೆಳಿಗ್ಗೆ ಬೆಳಿಗ್ಗೆನೆ drone prathap ಅವರ ಒಂದು ವಿಡಿಯೋ ನೋಡಿ ಸಖತ್ತು ಬೇಜಾರಾಗೋಯ್ತು ಗುರು. ಒಂದು ಮಗುಗೆ ಮಾತು ಬರಲ್ಲ, ಓಡಾಡೋಕ್ಕಾಗಲ್ಲ, ಪ್ರಪಂಚ ಜ್ಞಾನನೇ ಇಲ್ಲ ಗುರು. ಒಂದು ಹೆಣ್ಣು ಮಗು, ಸಖತ್ತು ಬೇಜಾರಾಗುತ್ತೆ. ಮತ್ತು ಅದಕ್ಕೆ ಟ್ರೀಟ್ಮೆಂಟ್ಗಾಗಿ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ ಅಂತ ಅವರ ತಾಯಿ ಹೇಳ್ತಿದ್ರು. ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದಾರೆ ಅವರ ತಾಯಿ. drone prathap ಡೈರೆಕ್ಟಾಗಿ ಅವರ ಆಫೀಸ್ಗೆ ಕರೆದಿದ್ರು, ಮಾತಾಡ್ಸಿದ್ರು. ಅವರೇ ಆ ಮಗುನ ಎತ್ಕೊಂಡೋಗಿ ಚೇರ್ ಮೇಲೆ ಕೂರಿಸಿದ್ರು drone prathap ಅವರು. ಎಂಥ ಮುಗ್ಧತೆ drone prathap ಅವರು, ಯಾವುದೇ ಅಸಹ್ಯ ಇಲ್ಲ, ಏನೂ ಇಲ್ಲ. ಯಾವ ಥರ ಅವರು ಒಂದು ಬಿಗ್ ಬಾಸ್ ರನ್ನರ್ ಅಪ್ ಆದಾಗ ಸ್ಟೇಜ್ ಮೇಲೆ drone prathap ಅವರು ಸುದೀಪ್ ಅಣ್ಣನ ಮುಂದೆನೇ ಒಂದು ಆಶ್ವಾಸನೆ ಕೊಟ್ಟಿದ್ರು, ಒಂದು ಭಾಷೆ ಕೊಟ್ಟಿದ್ರು. ಅದನ್ನು ನಿಜವಾಗ್ಲೂ ಉಳಿಸ್ಕೊತಾ ಇದ್ದಾರೆ ಗುರು. ಆ ಮಗುಗೆ ಮಾತಾಡಿದ್ರು ಮಾತಾಡ್ತಾ ಇಲ್ಲ, ಏನೂ ಬರಲ್ಲ. ಮತ್ತು ಆ ಮಗುಗೆ ಅವ್ರ ಕೈಲಿ ಏನಾಗುತ್ತೋ, drone prathap drone prathap ಅವ್ರ ಕೈಲಿ ಏನಾಗುತ್ತೋ ಅದನ್ನು ಅವರು ಹಣದ ಮೂಲಕ ಸಹಾಯ ಮಾಡಿದ್ದಾರೆ. ತುಂಬ ಬೆಳಗ್ಗೆನೇ ಆ ಒಂದು ವಿಡಿಯೋ ನೋಡಿ ಒಂಥರ ಸಖತ್ ಬೇಜಾರಾಗೋಯ್ತು, ಏನು ಗುರು ಅಂತ. ಇಂಥವ್ರ ಬಗ್ಗೆನೇ ಕಾಲು ಎಳೆಯೋದು, ಕಾಗೆ ಅನ್ನೋದು ಸಿಕ್ಕಾಪಟ್ಟೆ ಮಾಡ್ತಾರೆ. ಮೇಲೊಬ್ಬ ಇದ್ದಾನೆ, ಎಲ್ಲ ನೋಡ್ತಾನೆ, ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಮತ್ತು ಆ ಒಂದು ಮಗುಗೆ ಹೆಲ್ಪ್ ಮಾಡಿದ್ದು ತುಂಬ ಖುಷಿ ಆಯಿತು ನನಗೆ. ಈ ಥರ ಸಾವಿರಾರು ಜನ ಇದ್ದಾರೆ. ಹಂಗನ್ಬಿಟ್ಟು drone prathap ಅವರು ಎಲ್ಲರಿಗೂ ಹೆಲ್ಪ್ ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೊಂದು ಅಪ್ಡೇಟ್ ಕೊಟ್ಟಾಗ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಸ್ನೇಹಿತರೆ, ಇನ್ನೂ ಯಾರಾದರೂ ತುಂಬ ಕಷ್ಟದಲ್ಲಿರೋರು ಯಾರಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.